ಅಧಿಕಾರಿಗಳು ಒಳ್ಳೆಯವರೋ ಕೆಟ್ಟವರೋ ಎಂದು ತಾಲೂಕಿನ ಜನತೆ ನಿರ್ಧರಿಸಬೇಕೇ ವಿನಃ ಯಾವುದೋ ಸಂಘಟನೆಗಳು ಹಾಗೂ ಮುಖಂಡರುಗಳಲ್ಲ ಎಂದು ರಾಜ್ಯ ಪರಿಶಿಷ್ಟ ಸಮುದಾಯದ ರಾಜ್ಯಾಧ್ಯಕ್ಷ ಸೋಸಲೆ ಶಶಿಕಾಂತ್ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ತಾಲೂಕಿನಲ್ಲಿ ಕೆಲವು ಘಟನೆಗಳಿಗೆ ಸಂಬಂಧಿಸಿದಂತೆ ದಲಿತ ಯುವಕರುಗಳ ಮೇಲೆ ಮನಬಂದಂತೆ ಥಳಿಸಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಜಗದೀಶ್ ಧೂಳ್ಶೆಟ್ಟಿ ಅವರನ್ನೇ ಸಮರ್ಥಿಸಿಕೊಳ್ಳುವ ಕೆಲಸಕ್ಕೆ ಮುಂದಾಗಿರುವ ಕೆಲವು ದಲಿತ ಸಂಘಟನೆಗಳು ಸಮುದಾಯದ ಯುವಕರನ್ನು ಬಲಿ ಕೊಡುತ್ತಿದ್ದಾರೆಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಇನ್ಸ್ಪೆಕ್ಟರ್ ರವರು ತಾಲೂಕಿನಲ್ಲಿ ಸಂಘಟನೆಗಳನ್ನು ಎತ್ತಿಕಟ್ಟಿ ಗೊಂದಲ ಸೃಷ್ಟಿಸಿ ವೈಯಕ್ತಿಕವಾಗಿ ಸಂಘ ಸಂಸ್ಥೆಗಳು ದ್ವೇಷ ಬೆಳೆಸಿಕೊಂಡು ಸಮಾಜದ ಸ್ವಾಸ್ಥ್ಯ ಹಾಳಾಗುವ ಪರಿಸ್ಥಿತಿಗೆ ತಂದೊಡ್ಡಿದ್ದು, ಆ ಕಾರಣದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮುಖ್ಯಮಂತ್ರಿಗಳು ಹಾಗೂ ಮಹದೇವಪ್ಪರವರು ಇವರನ್ನು ಕೂಡಲೇ ವರ್ಗಾವಣೆಗೊಳಿಸಿ ಅವರ ಮೇಲೆ ಇಲಾಖಾ ವಿಚಾರಣೆ ಕಾಯ್ದಿರಿಸಬೇಕೆಂದು ಒತ್ತಾಯಿಸಿದರು.
ನರಸೀಪುರ ತಾಲೂಕಿನಲ್ಲಿ ಇದುವರೆಗೂ ಯಾವುದೇ ಅಹಿತಕರ ವಿಚಾರಗಳು ನಡೆದಿರಲಿಲ್ಲ. ಒಬ್ಬ ಅಧಿಕಾರಿಯಾಗಿ ತಪ್ಪು ಮಾಡಿದ್ದಾರೆ, ಅದನ್ನು ಸಮರ್ಥನೆ ಮಾಡ್ಕೋಬೇಕಾಗಿರುವಂಥದ್ದು ಆ ಆರೋಪ ಬಂದಿರತಕ್ಕಂಥ ಅಧಿಕಾರಿಗಳು. ಅವರು ನಾನು ತಪ್ಪು ಮಾಡಿಲ್ಲ ಅಂತೇಳಿ ಹಿರಿಯ ಅಧಿಕಾರಿಗಳ ಮುಂದೆ ಸಂಬಂಧಪಟ್ಟ ಸಾಕ್ಷಿ ಆಧಾರಗಳನ್ನು ಕೊಟ್ಟು ನಾನು ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡ್ಕೋಬೇಕು. ಅವರು ಒಳ್ಳೆ ಅಧಿಕಾರಿ ಕೆಟ್ಟ ಅಧಿಕಾರಿ ಅಂತೇಳಿ ಹೇಳಿಕೆ ಕೊಡೋದಕ್ಕೆ ಮತ್ತು ಅವ್ರನ್ನ ಸಮರ್ಥನೆ ಮಾಡ್ಕೊಂಡು ಮಾರ್ಕ್ಸ್ ಕೊಡೋದಕ್ಕೆ ಈ ತಂಡದ ಸ್ಥಳೀಯವಾಗಿರ್ತ ಸಂಘಟನೆಗಳು ಯಾರು, ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು, ಇವ್ರು ಒಳ್ಳೆಯವನು ಕೆಟ್ಟವನು ಅಂತ ಹೇಳೋದಕ್ಕೆ? ಒಬ್ಬ ಅಧಿಕಾರಿ ಒಳ್ಳೆ ಕೆಲಸ ಮಾಡಿದ್ರೆ ತಾಲೂಕಿನ ಜನ ಅವನು ಒಳ್ಳೆಯವರು ಅಂತ ನೆನೆಸ್ಕೊಂಡು ಹೊಗಳ್ತಾರೆ, ಆಗ ಒಳ್ಳೆಯ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ತಾಲೂಕಿನ ಜನ ಹೇಳ್ಬೇಕು ಯಾವ ಅಧಿಕಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲ ಅನ್ನುವಂಥದ್ದನ್ನ. ಇವ್ರು ಯಾರೋ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇವ್ರು ಒಳ್ಳೆ ಅಧಿಕಾರಿ ಇವನಿಗೆ ತೊಂದರೆ ಕೊಡ್ತಿದ್ರು ಅಂತಂದ್ರೆ ಒಳ್ಳೆ ಅಧಿಕಾರಿ ಅವನಲ್ಲ, ಅವನ ಹೆಸರು ಹೇಳ್ಕೊಂಡು ನೀವು ನಿಮ್ಮ ಹೊಟ್ಟೆಪಾಡು ಮಾಡ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳ ಪರ ಹೋಗ್ತಾ ಇದ್ರಿ. ಜೊತೆಗೆ ಧನಂಜಯ ಕುಮಾರ್ ಅವರು ಅಷ್ಟೇ, ಈ ವಿಚಾರದಲ್ಲಿ ಸ್ಥಳೀಯವಾಗಿ ಇವ್ರು ಯಾರಿಗೆ ಅನುಕೂಲ ಮಾಡಿಕೊಟ್ಟಿದ್ರು ಅವ್ರನ್ನೆಲ್ಲ ಒಬ್ಬೊಬ್ಬರಾಗಿ ಎತ್ಕಟ್ಟಿ ಎತ್ಕಟ್ಟಿ ಅವ್ರ ಪರವಾಗಿ ಹೇಳಿಕೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಅನುಮಾನ ನನಗೆ ಕಾಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ತಾಲೂಕಿನಲ್ಲಿ ಸಂಘಟನೆಗಳು ನೂರಾರು ಸಂಘಟನೆಗಳಿದ್ದಾವೆ, ಹಲವಾರು ಸಂಘಟನೆಗಳಿದ್ದಾವೆ. ಈ ಸಂಘಟನೆಗಳು ಇಂಥ ವಿಚಾರಗಳನ್ನ ಇಟ್ಕೊಂಡು ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಮಾಡ್ತಾ ಹೋದರೆ ಇದರಲ್ಲಿ ಸಂತ್ರಸ್ತರಾಗಂಥವ್ರು ಅಮಾಯಕರಾಗಿ ಅನ್ಯಾಯಕ್ಕೊಳಗಾಗಿ ದೌರ್ಜನ್ಯಕ್ಕೊಳಗಾಗಿರ್ತಂಥ ದಲಿತ ಯುವಕರುಗಳು, ಅವರ ಭವಿಷ್ಯ ಮಕ್ಕಾಗುತ್ತೆ. ಈಗ ಮತ್ತೆ ಬೇರೆ ಬೇರೆ ವಿಚಾರಗಳು ಬರ್ತಾ ಇದೆ. ಅವ್ರನ್ನ ಯಾರು ದೂರುಗಳು ಕೊಟ್ಟಿದ್ರೋ ಅವ್ರನ್ನ ಬೆದರಿಸಿ ಅವರಿಂದಲೇ ಮರು ಹೇಳಿಕೆ ಕೊಟ್ಟು ನಮ್ಗೇನು ಆಗಿಲ್ಲ ಅಂತೇಳಿ ಹೇಳಿಕೆ ಕೊಡಿಸೋಂಥ ಪ್ರಯತ್ನ ನಡೀತಾ ಇದೆ ಅಂತ. ಸೊ ಇದು ಸಂಘಟನೆಗಳ ವೈಯಕ್ತಿಕ ಪ್ರತಿಷ್ಠೆ ಮತ್ತು ಇವರ ಬೇಜವಾಬ್ದಾರಿ ಸ್ವಾರ್ಥಕ್ಕಾಗಿ ಅಮಾಯಕರು ಇಲ್ಲಿ ಬಲಿಯಾಗ್ತಾ ಇದ್ದಾರೆ. ಆ ಕಾರಣದಿಂದ ಇದು ಪ್ರತಿಷ್ಠಿತ ಮುಖ್ಯಮಂತ್ರಿಗಳ ಕ್ಷೇತ್ರ ಮತ್ತು ಉಸ್ತುವಾರಿ ಸಚಿವರ ಕ್ಷೇತ್ರ. ಇಲ್ಲಿ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಮಹದೇವಪ್ಪನವರು ಕೇಳ್ಕೊಳ್ಳೋದೇನಂತಂದ್ರೆ, ಈಗ ಏನು ಘಟನೆ ನಡೆದಿದೆ, ಈ ಘಟನೆಯಿಂದ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗಬೇಕು. ತಪ್ಪಿತಸ್ಥರು ಅಲ್ಲ ಅಂತಂತಂದ್ರೆ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಅವ್ರ ಇಲಾಖೆಯವ್ರಿಗೆ ರಕ್ಷಣೆ ಕೊಡುತ್ತೆ. ಯಾಕಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಈ ಇಲಾಖೆಯವರು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ಬಿಟ್ಕೊಡೋದಿಲ್ಲ. ಎಷ್ಟೇ ಸಂದರ್ಭಗಳಲ್ಲಿ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನೇ ಮಾಡಿರ್ತಾರೆ. ಆದರೆ ಈ ವಿಚಾರದಲ್ಲಿ ಧನಂಜಯ ಕುಮಾರ್ ಅವರು ತಪ್ಪಿಲ್ಲ ಅನ್ನೋದಾದ್ರೆ ಅವ್ರ ಇಲಾಖೆಯ ಉನ್ನತಾಧಿಕಾರಿಗಳು SP ಅವರು ತನಿಖೆ ಮಾಡಿ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಕೊಳ್ಳಿ, ಅದ್ರ ಬಗ್ಗೆ ಅಭ್ಯಂತರವಿಲ್ಲ. ಆದರೆ ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳನ್ನ ಎತ್ಕಟ್ಟಿ ತಾಲೂಕಿನಲ್ಲಿ ಗೊಂದಲ ಸೃಷ್ಟಿ ಮಾಡಿ ವೈಯಕ್ತಿಕವಾಗಿ ಸಂಘ ಸಂಘಟನೆಗಳು ದ್ವೇಷ ಬೆಳೆಸ್ಕೊಂಡು ಸಮಾಜದ ಸ್ವಾಸ್ಥ್ಯ ಹಾಳಾಗುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಅಧಿಕಾರಿಗಳನ್ನ ಓಲೈಸ್ಕೊಂಡು ನಮ್ಮ ಕೆಲಸ ಮಾಡ್ಕೊಂಡ್ಬಿಡ್ಬೇಕು ಅನ್ನೋ ಭರದಲ್ಲಿ ಹಲವಾರು ಸಂಘಟನೆಗಳು ದಿನದಿಂದ ದಿನಕ್ಕೆ ಅಮಾಯಕರನ್ನ ಬಿಟ್ಟು ಅಧಿಕಾರಿಗಳ ಪರ ಹೇಳಿಕೆ ಕೊಡ್ತಾ ಇರೋಂಥದ್ದು ನೋಡಿದರೆ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆಗಳ ನಡುವೆ ಘರ್ಷಣೆಗಳು, ಗಲಾಟೆಗಳು ಆಗುವಂಥ ವ್ಯತ್ಯಾಸ ಇದ್ದು ಇದು ಸಾರ್ವಜನಿಕ ಜೀವನಕ್ಕೆ ತುಂಬ ತೊಡಕಾಗುತ್ತೆ. ಆ ಕಾರಣದಿಂದ ತಕ್ಷಣವೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಮಹದೇವಪ್ಪನವರು, ಸಿದ್ದರಾಮಯ್ಯನವರು ಈ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆ ಮಾಡಬೇಕು. ಅವ್ರ ಮೇಲೆ ಇಲಾಖೆ ವಿಚಾರಣೆಯನ್ನು ಕಾಯ್ದಿರಿಸಬೇಕು. ತಪ್ಪಿತಸ್ಥರು ಅಂತ ಕಂಡು ಬಂದರೆ ಸಸ್ಪೆಂಡ್ ಮಾಡ್ತಿರೋ, ವಜಾಗೊಳಿಸ್ತಿರೋ, ಅವ್ರು ಏನು ಮಾಡ್ತಿರೋ ಕಾನೂನಾತ್ಮಕವಾಗಿ ನೀವು ಮಾಡ್ಕೊಳ್ಳಿ. ಆದರೆ ತಾಲೂಕಿನ ಹಿತದೃಷ್ಟಿಯಿಂದ ಇದು ಪ್ರತಿನಿತ್ಯ ಒಬ್ಬರು ಒಬ್ಬರ ಪರ ಹೇಳಿಕೆ ಕೊಡೋದ್ರ ಮುಖಾಂತರ ಅಮಾಯಕರುಗಳು ಭಯಭೀತರಾಗಿದ್ದಾರೆ. ಇವತ್ತು ತಾಲೂಕಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಭಯ ಪಡ್ತಾರೆ, ಅದು ಅನ್ಯಾಯ ಆದ್ರೂ ಪ್ರಶ್ನೆ ಮಾಡೋಕ್ಕೆ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತಂದ್ರೆ ಕೆಲವು ಪ್ರಭಾವಿಯಾಗಿ ಗುರುಸ್ಕೊಂಡ್ಬಿಟ್ಟಿರ್ತಕ್ಕಂಥ ಮುಖಂಡರುಗಳು ಪೊಲೀಸ್ ಸ್ಟೇಷನ್ 24 ಗಂಟೆ ಅವ್ರದ್ದೇ. ಎಷ್ಟೋ ಕೇಸ್ಗಳು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸ್ಟೇಷನ್ ಒಳಗಡೆ ಯಾವ್ದಾದ್ರು ಕೇಸ್ ಬಂದ್ರೆ ಅವರೇ ಹೇಳ್ ಕಳಿಸ್ತಾರೆ ಪೊಲೀಸ್ನವರು, ನೀವು ಇಂಥವ್ರ ಹತ್ರ ಹೋಗಿ ಕರ್ಕೊಂಬಂದು ಕಾಂಪ್ರಮೈಸ್ ಮಾಡಿಸಿ ಅಂತ. ಒಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟು ಇನ್ನೊಬ್ರಿಗೆ ಅವ್ರು ಹೇಳ್ಕೊಡೋದು. ಈಗ ಒಬ್ರು ಯಾರೋ ನಮ್ಗೆ ಹಲ್ಲೆ ಆಯ್ತು ಅಂತ ಅಂದ್ಬಿಟ್ಟು ನಾನು ಹೋಗಿ MLC ಮಾಡಿಸಿರ್ತೀನಿ. ಒಬ್ಬ ರಾಜಕೀಯ ಸಂಘಟನೆ ಮುಖಂಡ ಹೋಗ್ಬಿಟ್ಟು ಆಪೋಸಿಟ್ ಜೊತೆ ಕರ್ಕೊಂಡು ಏನೂ ಇಲ್ಲದ್ರು ಪೊಲೀಸ್ ಸ್ಟೇಷನ್ ಯಾವುದೋ ಹಾಸ್ಪಿಟಲ್ ಹೋಗಿ MLC ಮಾಡಿಸೋದು, ಏನೋ ನನಗೆ ಒಳ ನೋವಿದೆ ಮೈಕೈ ನೋವಿದೆ ಅಂತ MLC ಮಾಡಿಸೋದು, ಕೌಂಟರ್ ಕೇಸ್ ಮಾಡಿಸೋದು. ನಂತರ ನಿಜವಾಗಿ ಯಾರಿಗೂ ತೊಂದರೆ ಆಗಿರುತ್ತೆ ಅವ್ರಿಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇದು ಇಲ್ಲಿ ನಡೀತಾ ಇದೆ. ಈ ಕೆಲಸವನ್ನ ಬಹುತೇಕ ಹಲವಾರು ಸಂಘಟನೆಗಳ ಮುಖಂಡರುಗಳೇ ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಿಲ್ಲಬೇಕು. ಮತ್ತೆ ಪೊಲೀಸ್ ಠಾಣೆಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ತಪ್ಪಬೇಕು. ಮತ್ತೆ ಈ ಕೂಡಲೇ ಈ ಅಧಿಕಾರಿಗಳು ಏನು ಧೂಳ್ಶೆಟ್ಟಿ ಮತ್ತೆ ಜಗದೀಶ್ ಧೂಳ್ಶೆಟ್ಟಿ ಮತ್ತೆ ಇವರು ಧನಂಜಯ ಕುಮಾರ್ ಅವರು ಮತ್ತೆ ಸಂಬಂಧಪಟ್ಟ ಪೊಲೀಸ್ ಯಾರ ಮೇಲೆ ಆರೋಪಗಳಿದೆಯೋ ಅವ್ರನ್ನ ತಕ್ಷಣವೇ ಇಲ್ಲಿಂದ ವರ್ಗಾವಣೆ ಮಾಡಿ ಅವ್ರ ಮೇಲೆ ಇಲಾಖೆ ವಿಚಾರಣೆ ಮಾಡಿ ನಂತರದಲ್ಲಿ ತಾಲೂಕಿನ ಶಾಂತಿ ಸುವ್ಯವಸ್ಥೆ ನೆಲೆಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು.
ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಸೋಸಲೆ ನಂಜುಂಡಯ್ಯ, ಪರಿಶಿಷ್ಟ ಮಹಾಸಭಾದ ನಿರ್ದೇಶಕರ ಕೊಳತ್ತೂರು ಕೆಎಂ ಮಂಜುನಾಥ್, ಗ್ರಾ ಪಂಚ್ ಮಾಜಿ ಅಧ್ಯಕ್ಷರಾದ ಕೊಳತ್ತೂರು ಸೋಮಣ್ಣ ಇದ್ದರು.